All the best ಎಲ್ರಿಗೂ. ಬೆಸ್ಟ್ of luck. Sudeep ಅವರೇ, ಸೂಪರಾಗೆಲ್ಲ ಮಾಡ್ತಾ ಇದ್ದೀರಾ. ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಆಟ ಸ್ವಲ್ಪ ಲೇಟ್ಗೆ.
ಜೂಮ್ ಚೆನ್ನಾಗಿ ಬರಲ್ಲ.
ಕೃಷ್ಣ ನಮ್ಮ ಟೀಮಲ್ಲಿ ಇದ್ದಾರೆ ಅನ್ನೋದು ಬಹಳ ಧೈರ್ಯ ಅಂತ. ಯಾಕೋ ಊಟಕ್ಕಿದ್ದಂಗೆ ಇದ್ದಾರೆ ಇವರು. ಪರವಾಗಿಲ್ಲ ಬಿಡಿ ಸ್ವಾಮಿ. ಉಪ್ಪಿ ಸರ್ ಹೇಳ್ತಾರೆ, ಅವ್ರು ಲೇಟಾಗಿ ಬಂದಿದ್ದು ಕ್ಷಮಿಸಿ ಅಂತ. ಸರ್, ನೀವೆಲ್ಲ ನಮ್ಮ ಆಸ್ತಿ ಸರ್, ನಮ್ಮನ್ನು ನೀವು ಕ್ಷಮೆ ಕೇಳೋಣ, ನೀವು ಇರೋದೇ ನಮ್ಮ ಹೆಮ್ಮೆ. Thank you for being. All the teams, best of luck, enjoy your games. ನನಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಒಂದು ಟೂರ್ನಮೆಂಟ್ ನಡೆಯುತ್ತೆ, ಬಹಳಷ್ಟು ಪ್ರಾಕ್ಟೀಸ್ ಅಲ್ಲಿ ಇದ್ದೀರಿ ಅಂತ ಗೊತ್ತಾಯ್ತು ಎಲ್ಲರೂ. But that is only good for us. All the very best, play very well, all of you. Thank you so much.
ಎಲ್ಲರಿಗೂ ನಮಸ್ಕಾರ. ಸೊ Sudeep ಸರ್ ಇದುವರೆಗೂ 3 ಸೀಸನ್ ಗೆಲ್ಲಕ್ಕಾಗಿರಲಿಲ್ಲ, ಫಸ್ಟ್ ಫಸ್ಟ್ ಹೋಗಿದ್ರು. ಸೊ ಈ ಸರಿ ಜವಾಬ್ದಾರಿ ಇದೆ. ಸೊ ನಾವೆಲ್ಲರೂ Sudeep ಸರ್ಗೋಸ್ಕರ ಡೆಫಿನೆಟ್ಲಿ.
So first first ಮಾತಾಡಿ. ಎಲ್ರಿಗೂ ನಮಸ್ಕಾರ ಆ್ಯಂಡ್ ಎಲ್ಲ ಟೀಮ್ಗೂ ಆಲ್ the best.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲ ಟೀಮು ಸಕ್ಕತ್ತಾಗಿದೆ. ನಮ್ಮದು ಓಕೆ ಓಕೆ, ಎಲ್ಲ ಟೀಮು ಸಕ್ಕತ್ತಾಗಿದೆ. ಬಟ್ ಯಾವಾಗಲೂ ಈ ಓಕೆ ಓಕೆ ಅನ್ನೋದು ಸ್ವಲ್ಪ ಎಲ್ಲ ಓಕೆ ಅನ್ನೋರ ಬಗ್ಗೆ ಸ್ವಲ್ಪ ಓಕೆ ಆಗಿರುತ್ತೆ. ಆ್ಯಂಡ್ KCC ಈ ಮಟ್ಟಕ್ಕೆ ಇವತ್ತು ಆಡ್ತಿದ್ದೀವಿ ಅಂದರೆ ಹೋಲ್ ಕಮಿಟಿಗೆ thank you very much. And Shivanna, Uppi sir, Sudeep sir, ನಮ್ಮ ಧನು, ವಿಜಿ, ನಿಮ್ಮ ಜೊತೆಲೆ ಆಡ್ತಿರೋದೇ ಖುಷಿ ನಮಗೆ. ಅದೇ ಒಂದು ಕಪ್ಪಿದ್ದಾಗೆ, ಅದೇ ಗೆದ್ದ ಹಾಗೆ ನಾವು ಅಂತ ಅನ್ಕೋತೀನಿ ಯಾವಾಗಲೂ. ಆ್ಯಂಡ್ ಎಲ್ಲ ಇಷ್ಟು ಜನ ಪ್ಲೇಯರ್ಸು ನಿಮ್ಮ ಜೊತೆಲೆ ಆಡೋದೇ ತುಂಬಾ ಖುಷಿ. ಒಳ್ಳೇದಾಗಲಿ. ಅದೇನಂದರೆ ಫಸ್ಟ್ ಸೀಸನ್ ಬಂದಾಗ ಆಟ ಟೆನ್ನಿಸ್ ಆಡ್ಕೊಂಬಂದಿದೆ, ಅವಾಗ ಬರೀ ಮಾತಾಡ್ಕೊಂಡು ಮಾತಾಡ್ಕೊಂಡು ಗೆದ್ದುಬಿಟ್ಟೆ. ಈಗ ಆಟ ಗೊತ್ತು, ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ, ಏನಾಗುತ್ತೋ ಏನಾಗುತ್ತೋ ಅಂತ. ಸೊ ಯಾರು ಗೆದ್ರು KCC ಗೆದ್ದ ಹಾಗೆ. ಆಲ್ the best ಎಲ್ಲ. Thank you. ಒಂದು ಹೂವು ಕೇಳ್ಕೊಂಬನ್ನಿ ಸರ್. ಓಕೆ, ಈ ಸಲ ನೀವು ಗೆಲ್ಲಿ ಸರ್, ಈ ಸಲ ಗೆಲ್ಲಿ. Thank you sir, thank you.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಮೂರು ಸೀಸನ್ ಸಕ್ಸಸ್ ಆಗಿದೆ KCC. It's all because of ಎಲ್ಲರಿಂದನೂ. ಆ್ಯಕ್ಚುಲಿ ನಿಮ್ಮ ಪ್ರೊಫೆಷ್ನಲ್ ಟೈಮ್ನ ಬಿಟ್ಟು ನಿಮ್ಮ ಪ್ಯಾಷನ್ನ ನೀವು ಪರ್ಸ್ಯೂ ಮಾಡಿದ್ರಿ ಈ ಒಂದು 3 ದಿವಸ ಪ್ರತಿ ವರ್ಷವೂ. So thanks to everyone and thanks Sudeep sir for this wonderful tournament. ಎಲ್ಲರೂ ಸೇರಿಸ್ಕೊಂಡು you have done it off. It's like ನಮ್ಮ ಡ್ರೀಮ್, ಯಾಕಂದರೆ ನಾವು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಆಡಬೇಕು ಅಂತ ಒಂದು ಆಸೆ ಇತ್ತು. Very close to that you have taken us. So thank you so much. And ಈ ವರ್ಷ ಒಂದು ಒಳ್ಳೆ ಟೀಮ್ನಲ್ಲಿದ್ದೀನಿ, ಯಾಕಂದರೆ ಇಲ್ಲಿ ಇವರಿಬ್ಬರೂ ಅಷ್ಟೇ, ಮುಟ್ಟಿದ್ದೆಲ್ಲ ಚಿನ್ನ. So we are in a good team in fact, and ಒಳ್ಳೆ ಒಂದು balance team we have got. So thank you. ಆದ್ರೂ ಓನರ್ ಅದು ಪರವಾಗಿಲ್ಲ. ಇಲ್ಲ, ಅವ್ರ ಓನರ್ ಬಗ್ಗೆನೇ, ಅವರು ಓನರ್ಶಿಪ್ ಬಗ್ಗೆ ಯೋಚನೆ ಮಾಡ್ತಾರೆ ಜಾಸ್ತಿ.
ಅದಕ್ಕೆ ಇವತ್ತು ಪ್ರಾಕ್ಟೀಸ್ ಮ್ಯಾಚಲ್ಲಿ ಓನರ್ ಟೀಮ್ ಕಡೆಗೆ ಆಡಿದ್ದೀವಿ ನಾವು, ಅವ್ರು ಗೆದ್ದಿದ್ದಾರೆ. ಆಲ್ the best, ಎಲ್ರಿಗೂ ಒಳ್ಳೇದಾಗಲಿ. ಸಖತ್ತಾಗಿ ಮಜಾ ಮಾಡೋಣ ವಿತ್ ಡಿಸಿಪ್ಲಿನ್. Yes sir.
Last. Raju.
Thank you sir. ಇಷ್ಟು ಅದ್ಭುತವಾಗಿ ಆರ್ಗನೈಸ್ ಮಾಡೋದು ತುಂಬ ಕಷ್ಟ, ತುಂಬ ಜನ ಇಟ್ಕೊಂಡು. ಆದರೆ ಅದಕ್ಕೊಂದು ಡಿಸಿಪ್ಲಿನ್ ಇರಬೇಕು ಖಂಡಿತ ಸರ್. ನಾನು ಲಾಸ್ಟ್ ಟೈಮ್ ಫಸ್ಟ್ ಸೀಸನ್ ಆಡಿದ್ದು ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು. ಆ್ಯಂಡ್ ಇದು ಎರಡನೇ ಸೀಸನ್ನು. ಆಗ್ಲಿಂದ ಎಲ್ಲರೂ ಹೇಳ್ತಿದ್ದೀರಾ KCC ಯಾರು ಗೆದ್ರು KCC ಗೆದ್ದಂಗೆ ಅಂತ. ಸೊ ದಯವಿಟ್ಟು ಮತ್ತೆ ನನ್ನ ಕೈಯಲ್ಲೇ ಕೊಟ್ಟು ಕಳಿಸಿ, ಎಲ್ಲರೂ ಕೋಪ್ರೇಟ್ ಮಾಡಿ ಚೆನ್ನಾಗಿ. Thank you, all the best ಎಲ್ರಿಗೂ.
ಮೊದಲಿಗೆ ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. Sudeep ಅಣ್ಣ ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಸಂತೋಷ ಪಡ್ತೀನಿ. ಮೊದಲ ಬಾರಿಗೆ ನಾವು ಪಾರ್ಟಿಸಿಪೇಟ್ ಮಾಡ್ತಿದ್ದೀವಿ ಟೂರ್ನಮೆಂಟ್ನಲ್ಲಿ. ಪಂದ್ಯದ ಬಗ್ಗೆ ಮಾತಾಡಬೇಕಂದ್ರೆ ತುಂಬ ಚೆನ್ನಾಗಿದೆ ನಮ್ಮ ಟೀಮು. ಡೆಫಿನೆಟ್ಲಿ ಒಳ್ಳೆ ಫೈಟ್ ಕೊಡ್ತೀವಿ. ಡೆಫಿನೆಟ್ಲಿ ವಿನ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. Thank you.
ಇಲ್ಲಿಗೆ ಈ ಜೆರ್ಸಿ ಲಾಂಚಿಂಗ್ ಸೆರೆಮನಿ ಮುಕ್ತಾಯ ಆಗುತ್ತೆ. ಈಗ ನಿಮಗೆ ಫೋಟೋಶೂಟ್ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ದಯವಿಟ್ಟು.